ಆಗಿರ್ತಕ್ಕಂಥ ಸನ್ಮಾನ್ಯ ಕೋಚಿಮುಲ್ ನಿರ್ದೇಶಕರು ಮತ್ತು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜಣ್ಣವರೇ, ಖ್ಯಾತ ವಕೀಲರು ಮತ್ತು ವಾಗ್ಮಿಗಳಾಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ಅವರೇ, ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಹೆಚ್ಚು ಗೊಲ್ಲಳ್ಳಿ ಜಗದೀಶ್ ಅವರೇ, ಕಾಂಟ್ರಾಕ್ಟರ್ ಇರ್ತಕ್ಕಂಥ ವರದಪ್ಪ ಅವರೇ, ಈ ಊರಿನ ಮುಖ್ಯಸ್ಥರು ಹಾಗೂ ಮಂಡಿ ಮಾಲೀಕರು ಮತ್ತು ವ್ಯಾಪಾರಸ್ಥರು ಮತ್ತು ಮುಖಂಡರಾಗಿರ್ತಕ್ಕಂಥ ಏನಾರು ಸತ್ಯಣ್ಣವರೇ, ರೆಡ್ಡಪ್ಪನವರೇ, ಹಾಗೂ KP travels Prabhakar ಅವರೇ, ಹಾಗೂ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣನವರೇ, ಹಿಂದೆ ಕೂತಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿದ್ದ ಭಾಸ್ಕರ್ ಅವರು ಮತ್ತು ಎಲ್ಲ ಸದಸ್ಯರು, ಇವತ್ತಿನ ಕಾರ್ಯಕ್ರಮಕ್ಕೆ ವಿವಿಧ ಕಾಮಗಾರಿಗಳು ಬೆಳಗ್ಗೆಯಿಂದ ಕೂಡ ಇಲ್ಲಿ ತನಕ ನನ್ನ ಜೊತೆಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಗವಾರ ಅಂದ್ರೆ ಏನೋ ವಿಶೇಷ ನಂಗೆ. ಈ ನಗವಾರ ಅಂದ್ರೆ ವಿಶೇಷ, ಯಾಕಂದ್ರೆ ನಾನು ಬಂದಾಗಿಂದ ಕೂಡ ನಗವಾರಕ್ಕೆ ಊರಬ್ಬದ ದಿವಸ ಊಟಕ್ಕೆ ಬರ್ತೀನಿ ಇಲ್ಲಿ. ಅದಂದ್ರೆ ಬಾಂಧವ್ಯ, ಈ ಊರಿಗೆ ಬರ್ಲೇಬೇಕು ಅನ್ನೋ ಬಾಂಧವ್ಯ ಅನ್ನೋದು ಬಾಂಧವ್ಯ. ಅದರಿಂದ ಇವತ್ತು ಬೈರಕೂರು ಹೋಬಳಿಯ ಏನು ದೇವರ ಮೂಲೆ ಅಂತ ಏನೋ ಕರಿತೀವಿ, ಇವತ್ತು ಬೈರಕೂರು ಹೋಬಳಿಯ ವಿವಿಧ ಕಾಮಗಾರಿಗಳನ್ನ. ಮತ್ತೆ ಇನ್ನೊಂದೇನಂತಂದ್ರೆ ಮತ್ತೆ ಫಸ್ಟ್ ವೀಕ್ ಅಲ್ಲಿ, ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ಮತ್ತೆ 7 ಪೂಜೆ ಇದೆ, ಮತ್ತೆ ಬರಬೇಕು, 7-8 ಪೂಜೆ ಇದೆ. ಮತ್ತೆ ಪೆದ್ದೂರಿಂದ ಪೆದ್ದೂರ್ ಗೇಟ್ ತನಕ ಸುಮಾರು 2 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಆ ರೋಡ್ಗೂ ಪೂಜೆ ಮಾಡ್ಲಿಕ್ಕೆ ಬರ್ಬೇಕು. ಹಾಗೂ ಪುನ್ನಳ್ಳಿಗೆ ಮತ್ತೆ ಹಾಕಿದ್ವಿ. ಮತ್ತೆ ಚಿನ್ನಳ್ಳಿಯಿಂದ ಮತ್ತೆ ಏನು ನಮ್ಮ ಇದರಿಂದ ಬರ್ಬೇಕಾಗಿರ್ತಕ್ಕಂಥ ಇದು ಕಾಡನಹಳ್ಳಿ ಬೈರ್ಕೂರ್ ಬೈಪ್ನಹಳ್ಳಿವರೆಗೂ ಅದೊಂದು 3 ಕೋಟಿ ರೂಪಾಯಿ ಅಮೌಂಟ್ ಹಾಕಿ ಅದಕ್ಕೂ ಬರ್ಬೇಕಾಗುತ್ತೆ, ಅದಕ್ಕೆ ಸಾಕಷ್ಟು ವಿಚಾರಗಳು ಬಂದಾಗ ನಿಮ್ಮ ಹತ್ರ ಮಾತಾಡ್ತಕ್ಕಂಥ ಸಮಯ ಬಂದಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ವಿದೇಶದಲ್ಲಿದ್ದಾಗ ನಮ್ಮ ಹೆಂಡತಿ ಫೋನ್ ಮಾಡೋದು ಮಾತಂದ್ರು, ಇವತ್ತು ಫಸ್ಟ್ ನ್ಯೂಸ್ ನೋಡ್ದ ಅಂತಂದ್ರು. ಏನಂತಂದ್ರೆ ಸರ್ವೆ ಬಂದಿದ್ದಾರೆ ನೋಡ್ದ ಅಂತಂದ್ರು. ನಾನು ನೋಡಕ್ಕೆ ಸ್ವಲ್ಪ ಟೆನ್ಷನ್ ಆಯ್ತು, ಯಾಕೆಂತಂದ್ರೆ ಆ ಕುರುಡುಮಲೆ ಗಣೇಶನ ಪೂಜೆ ಮಾಡ್ಕೊಂಡು ಆ ಟಿವಿ ಅವರು ಮುಳಬಾಗಲ್ ತಾಲೂಕು ಎಲ್ಲ ಕಡೆ ಹೋಗಿ ಕೇಳಿದ್ದಾರೆ. ಏನಂತ ಕೇಳಿದಾರೆ ಅಂತಂದ್ರೆ, ಸಮೃದ್ಧಿ ಮಂಜು ಹೇಗೆ, ಸಮೃದ್ಧಿ ಮಂಜು ಹೇಗೆ ಅಂತ ಕೇಳಿದ್ದಾರೆ. ನನಗೆ ನೋಡ್ಲಿಕ್ಕೆ ಎಷ್ಟು ಹಾರ್ಟ್ ಬೀಟ್ ಸ್ಟಾರ್ಟ್ ಆಯ್ತು ಅಂದ್ರೆ, ಯಾರೇನ್ ಬೈತಾರ ಅನ್ನೋ ನನ್ಗೆ ಕೊರತೆ ಇತ್ತು, ಬೈತಾರ ಅನ್ನೋ ಕೊರತೆ ಇತ್ತು. ಆದ್ರೆ ನನ್ನ ಮತದಾರ ಪ್ರಭುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಅನುದಾನ ಬರ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ, ಅನುದಾನ ಬಂದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಭರವಸೆ ಕೊಟ್ರು ನನಗೆ. ಬಹುಶಃ ನಾನು ಗೆದ್ದಿದ್ದೀನಿ, ನನ್ ಗೆದ್ದಾಗ ಖುಷಿ ಆಗಿಲ್ಲ, ಮೊನ್ನೆ ನಾನು ಗೆದ್ದಿದ್ದೀನಿ ಅಂತ ಒಂದು ಮನಸ್ಸಿಗೆ ತೃಪ್ತಿ ಆಯ್ತು. ನಾನು ಅಷ್ಟೇ ಕೇಳೋದು, ಇವತ್ತು ನಾನು ಬಂದ ತಕ್ಷಣ ಇವತ್ತು ಕೆ ಬೈಪಲ್ಲಿ ರೋಡ್ ಸುಮಾರು ಆಕ್ಸಿಡೆಂಟ್ ಸಾಯ್ತಾ ಇದ್ರು, ಸುಮಾರು ಆಕ್ಸಿಡೆಂಟ್ ಡೈಲಿ. ಕೆ ಬೈಪಲ್ ರೋಡ್ ಇವತ್ತು ಹೈವೇ ತರ ಮಾಡಿದ್ರು. ಅದಾದ್ಮೇಲೆ ಪುಂಗನೂರು ರೋಡು, ಪುಂಗನೂರು ಚಿರುಮಣಿ ಮೇಲಿಂದ ನಮ್ಮ ಒಡ್ಡಳ್ಳಿ ಗೇಟ್ವರೆಗೂ ಹೈವೇ ತರ ಮಾಡಿದ್ರು. ಇದಾದ್ಮೇಲೆ ತೈಲೂರು, ಇಲ್ಲಿಂದ ಸೊಂಡ್ರಪಾಳ್ಯ ತನಕ ಹೈವೇ ಮಾಡಿದ್ವಿ. ಅದಾದ್ಮೇಲೆ KGF road ನಮ್ಮ ಜೀರೋ ಇಂದ ಅಪ್ ಟು ಚಿಕ್ಕಗುಟ್ಟು ಗುಟ್ಟಳ್ಳಿವರೆಗೂ ಹೈವೇ ಮಾಡಿದ್ವಿ. ಹಾಗೂ ಏನ್ ನಮ್ಮ ಗೂಕುಂಟೆ ನಮ್ಮ ಆಂಧ್ರ ಗಡಿಬಾಗ್ಲು ಅದನ್ನು ಹೈವೇ ಮಾಡಿದ್ವಿ. ಇವತ್ತು ಸಂಪರ್ಕದಲ್ಲಿರ್ತಕ್ಕಂಥ ಏನು ಟೌನ್ ಬರ್ತಕ್ಕಂಥ ಏನು ಹೊಸ ರೋಡ್, ಎಲ್ಲಾ ರೋಡ್ಗಳಿಗೂ ಅಮೌಂಟ್ ತಂದು RRR ಇಂದಾಗ್ಲಿ, ಎಲ್ಲಾ ಸ್ಕೀಮ್ಸ್ ಸಿರಾ ಇಂದಾಗ್ಲಿ ಅಮೌಂಟ್ ತಂದು ಕೆಲಸ ಮಾಡಕ್ಕೆ ಎರಡು ಚಾಲನೆ ಕೊಟ್ಟಿದ್ದು ಕೆಲಸ ನಡೀತಾ ಇದೆ. ಅದಾದ್ಮೇಲೆ ನಾನು ಹಳ್ಳಿ ಕಡೆ ಸ್ಟಾರ್ಟ್ ಮಾಡಿದೀನಿ. ಹಳ್ಳಿ ಕಡೆ ಎಷ್ಟು ಆಗುತ್ತೋ ಅಷ್ಟು ಭಗವಂತ ನೀವು ಕೊಟ್ಟಿರ್ತಕ್ಕಂಥ ಒಂದು ನಾನು ಶಕ್ತಿ ಮೀರಿ ಕೆಲಸ ಮಾಡಿ ಕಿತ್ತಾಡಿ ನನ್ಗೆ ಬೇಕು ಕೊಡು, ನನ್ಗೆ ಬೇಕು ಕೊಡು ಅಂತ ಗಲಾಟೆ ಮಾಡಿ ತಗೊಂಡ್ಬರ್ತಾ ಇದ್ದೀನಿ. ಆದ್ರೂ ಸಾಕಾಗ್ತಾ ಇಲ್ಲ. ಭವಿಷ್ಯ ಭಗವಂತ ಏನಾದ್ರೂ ನಾನು ಓಡೋ ಪಾಸ್ಟ್ ಏನೋ ಒಂದು ವರ್ಷ ಸರ್ಕಾರ ಸಿಕ್ಕಿದ್ರೆ ದಯವಿಟ್ಟು ಜೀವನ ಪರ್ಯಂತ ನೀವು ನೆನೆಸ್ಕೊಬೇಕು ಅಂತ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಆದ್ರೆ ದರಿದ್ರ ವಶ, ದರಿದ್ರ ವಶ ಇಂತಹ ಸರ್ಕಾರ ಸಿಕ್ಕಿರೋದು ದರಿದ್ರ ವಶ ನಮ್ಗೆ. 72 ಜನ ಹೊಸಬರು ಶಾಸಕರು ಏನ್ ಆಸೆ ಇಟ್ಕೊಂಡ್ ಬಂದಿದೀವಿ, ಓ MLA ಅಂತ ಅಟ್ಟುಂಟುಂದು, MLA ಅಂತ ಇಟ್ಟುಂಟು ಅಂದ್ಬಿಟ್ಟು ಎಲ್ಲ ಆಸೆನೂ ಮಣ್ಣಾಗ್ಬಿಡ್ತು. ಯಾಕೆ ಹೇಳಿ? ನಾವು ಅನ್ಕೊಂಡಾಗೆ, ನಾವು ಗೆದ್ದಂಗೆ, ನಾವು ಆಸೆ ಪಟ್ಟಂಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ. ಏನು ಮಾತಾಡಿದ್ರು ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂತ ಹೇಳ್ತಾರೆ. 6 ತಿಂಗಳಾಗಿದೆ, 2000 ರೂಪಾಯಿ ಅಮೌಂಟ್ ಗ್ಯಾರಂಟಿ ಅಮೌಂಟ್ ಕೊಟ್ಟು 6 ತಿಂಗಳಾಗಿದೆ. ಹೆಣ್ಣು ಮಕ್ಕಳು ಇವತ್ತು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಇವತ್ತೇನಾಗಿದೆ ಅಂದ್ರೆ ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋ ಭಾಗ್ಯ, DKಸಿಗೆ ಕುರ್ಚಿ ಕಿತ್ಕೊಳ್ಳೋಕ್ ಭಾಗ್ಯ, ಉಳಿದವರಿಗೆ ಅವನ ಇವನ ಅಂತ ಭಾಗ್ಯ, ಆ ಕಡೆ ಈ ಕಡೆ ಅಂತ ಭಾಗ್ಯ. ಇದೇ ಇದರಲ್ಲಿ ಅವರ ದಿನನಿತ್ಯ RSS RSS RSS, ಗುಂಡಿ ಗುಂಡಿ ಗುಂಡಿ, ಚೇರು ಚೇರು ಚೇರು, ನವೆಂಬರ್ ವಾಂತಿ ನವೆಂಬರ್ ವಾಂತಿ ನವೆಂಬರ್ ವಾಂತಿ, ಕ್ರಾಂತಿ ಇಲ್ಲ ವಾಂತಿನೂ ಆಗಲ್ಲ. ನಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ ಅಷ್ಟೇ, ನಮ್ಮನ್ನ ಮೂರ್ಖ ಮಾಡ್ತಾವ್ರೆ. ಧೈರ್ಯವಾಗಿ ಹೇಳ್ತಾ ಇದೀನಿ, ನವೆಂಬರ್ ಇಲ್ಲಿ ಸವಾಲ ಕೇಳ್ತಾ ಇದೀನಿ ನಿಮ್ಗೆ. ಇವತ್ತು ನಮ್ಮನ್ನ ಮೂರ್ಖರಾಗಿ ಮಾಡ್ತಾವ್ರೆ. ಯಾಕೆಂದ್ರೆ ಇದ್ರ ಬಗ್ಗೆ ಜನ ಮರಳಿ ಅಂದ್ಬಿಟ್ಟು ನಿಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ, ಡೈವರ್ಟ್ ಮಾಡ್ತಾವ್ರೆ. ಈ ಸರ್ಕಾರ ಬೇರೆದ್ರ ಬಗ್ಗೆ ಹೋಗ್ಲಿ ಅಂತ ದಿನನಿತ್ಯ ಟಿವಿ ನೋಡಿ ಅಂದ್ಬಿಟ್ಟು ನಮ್ಮನ್ನ ಡೈವರ್ಟ್ ಮಾಡ್ತಾವ್ರೆ. 72 ಜನ ಶಾಸಕರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಕೂಡ ಶಾಪ ಆಗ್ತಾ ಇದ್ದಾರೆ. ಯಾಕೆ ಗೊತ್ತಾ? ನಾವು ಬೆಳವಣಿಗೆ ಆಗ್ತಾ ಇಲ್ಲ, ನಮ್ ಕೈಲಿ ಆಗ್ತಾ ಇಲ್ಲ. ಆದ್ರೂ ಈ ತರ ಕಿತ್ಕೊಂಡ್ಬಂದು, ಈ ತರ ಕಿತ್ಕೊಂಡ್ಬಂದು ಎಲ್ಲೋ ಒಂದ್ ಕಡೆ ಬಂದು ಈ ಗುಂಡಿ ಮುಚ್ಚೋದು, ಈ ರೋಡ್ ಹಾಕೋದು ಕೆಲಸ ಮಾಡ್ತಾ ಇದ್ವಿ. ದಯವಿಟ್ಟು ಏನು ನಿಮಗೆ ಭರವಸೆ ಕೊಟ್ಟು ನೀವು ಓಟ್ ಹಾಕಿದ್ರೆ ನಾನು ರೀಚ್ ಮಾಡಕ್ ಆಗ್ತಾ ಇಲ್ಲ. ನನ್ನ ಕನಸು ಜಾಸ್ತಿ ಇತ್ತು, ಆಗ್ತಾ ಇಲ್ಲ. ಇವತ್ತು ಹೈಟೆಕ್ ಕ್ರೀಡಾಂಗಣ ಬೇಕಾಗಿತ್ತು, ಕೊಡ್ತಾ ಇಲ್ಲ. ಬಟ್ ಆದ್ರೂ ಬೇರೆ ಒಂದು ಸ್ಕೀಮ್ ಇಂದ ಕಿತ್ಕೊಂಡ್ಬಂದು ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀನಿ, ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. 60-60 ಕೋಟಿಯಲ್ಲಿ ಇವತ್ತು ನಗರತ್ತೊಂದಲ್ಲಿ ಒಳ್ಳೆ ಒಂದು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ತಾಳ್ಮೆಯಿಂದಿರೋಣ, ತಾಳ್ಮೆ ಬಹಳ ಮುಖ್ಯ. ಯಾವ ಕೆಲಸ ಕೂಡ ತಾಳ್ಮೆ ಆಯ್ತಲ್ವಾ, ತಾಳ್ಮೆಯಿಂದಿರೋಣ, ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿವಸ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತು ಚಿಕ್ಕವ ನಮ್ಮ ಏನು ಕಡಗಳ್ಳಿ ಕ್ರಾಸ್ ಇಂದ ಅಪ್ಪು ಚಿಕ್ಕನಾಗವರೆಗೂ ಎಲ್ಲೋ ಒಂದ್ ಕಡೆ 1 ಕೋಟಿ ಅಮೌಂಟ್ ಉಳಿದೋಗಿತ್ತು. ನಿನ್ನೆ ನಾನು ಶ್ರೀನಿವಾಸ್ ಸರ್ಗೆ ಹೇಳಿ 1 ಕೋಟಿ ಕಂಟಿನ್ಯೂ ಮಾಡ್ಬಿಡಿ, ಊರಿಗೆ ಹೋಗ್ತಾ ಇದೀವಿ, ಅಪ್ ಟು ಚಿಕ್ಕನಾಗವರೆಗೂ ಹಾಕ್ಬಿಡಿ ರೋಡ್ ಅಂತಂದ್ರೆ. ಯಾಕಂದ್ರೆ ನಾಳೆಯಿಂದನೇ ಈ ವೀಕಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನಾವು ತಾಳ್ಮೆಯಿಂದಿರೋಣ, ಒಳ್ಳೆ ಕಾಲ ಬರ್ತದೆ. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಣ್ಣ ಊರಿಗೆ ಬರ್ತಾವ್ರೆ. ನಾವೆಲ್ಲ ಕೇಳೋಣ, ನಾವು ಬದುಕಲಿಕ್ಕೆ ಏನಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ, ಬದುಕಲಿಕ್ಕೆ ಒಂದು ಫ್ಯಾಕ್ಟ್ರಿ ಕೊಡು, ನಮ್ಮ ಮಕ್ಕಳು ಬದುಕಲಿಕ್ಕೆ ಏನಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ ಕೇಳೋಣ. ಒಂದ್ 4-5 ಸಾವಿರ ಜನ ಕೆಲ್ಸಕ್ಕೆ ನಮ್ಮ ಮಕ್ಕಳು ಹೋಗ್ಬಿಟ್ರೆ ಬಹುಶಃ ಅದಕ್ಕಿಂತೂ ನಮ್ಗೆ ಶ್ರೇಯಸ್ಸು ನಿಮ್ಗೆ ಇನ್ನೊಂದು ಬೇಕಾಗಿಲ್ಲ. ಬಹುಶಃ 30ನೇ ತಾರೀಕು ನಮ್ಮ ನೋಡ್ಲಿಕ್ಕೆ ಬರ್ತಾ ಇದಾರೆ. ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲಾ ಊರುಗಳಿಂದ ನಾನು ಕರಿತಾ ಇದ್ದೀನಿ, ನಿಮ್ಮನ್ನ ಕರಿತಾ ಇದ್ದೀನಿ. ನಿಮ್ ಜೊತೆ ಊಟ ಮಾಡ್ಬೇಕು, ಅವ್ರನ್ನ ಮೀಟ್ ಮಾಡ್ಬೇಕು. ಮತ್ತೊಮ್ಮೆ ಕುಮಾರಣ್ಣ ನಮ್ ಕೈಗೆ ಸಿಕ್ಕಿದ್ದಾರೆ, ಅವ್ರನ್ನ ಉಳಿಸ್ಕೊಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಊರಿನ ಎಲ್ಲಾ ಪ್ರಮುಖ ಮುಖ್ಯಸ್ಥರಿಗೂ, ವಿಶೇಷವಾಗಿ ನನ್ನ ಸತ್ಯವರಿಗೂ, ಅವ್ರ ಕುಟುಂಬದವ್ರಿಗೂ, ಎಲ್ಲ ನನ್ನ ಕುಟುಂಬದವರು, ಎಲ್ಲ ನಗವಾರ ಕುಟುಂಬದವರು ಕೂಡ ನಮಸ್ಕರಿಸುತ್ತಾ, ನನ್ನ ಇನ್ನೂ 4 ಪೂಜೆ ಇದೆ, ಮಳೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದೆ, ಕತ್ಲಾಗ್ತಾ ಇದೆ, ಇಲ್ಲಿಂದ ಹೋಗ್ಬರ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ನಾಯಕರಿಗೆ ವಂದಿಸ್ತಾ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಒಗ್ಗಟ್ಟು ಇದ್ರೆ, ಒಗ್ಗಟ್ಟು ನಮ್ಮಲ್ಲಿ ಇದ್ರೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರು ಏನ್ ಬೇಕು ಮಾಡಕ್ಕಾಗಲ್ಲ, ಯಾರೇನು ಮಾಡಕ್ಕೆ ಆಗಲ್ಲ. మీ పంచలేకి వస్తాను, మీ ఇంటి కూర్చుంటాను, మీ పెట్టి తింటాను, మళ్ళీ పోతాను. నాకు ఉన్ని లేక పని నేను మీ బిడ్డ, నేను మీ బిడ్డ. నాకు అన్నదానం వస్తుందో లేదో నాకు తెలియదు, అర్థమవుతుందా? నేను మీ ఇంటి దగ్గర వచ్చి మీ దగ్గర కూర్చొని తినేసిపోతాను. ఆ ఎక్కు నాకుంది. అయినా కూడా నేను తర్లా పట్టేది, అట్రాసిటీ కేసులు ఎత్తిచ్చేది, తర్లా పట్టేది, వానికే ఎత్తి కట్టేది, అఫీషియల్ ఎత్తి కట్టేది, అట్లా పని నేను చేసేలే. ఇప్పుడు నడుస్తా ఉండే కార్య ఇది సుహేస్తే సమృద్ధి ఎవరు చేస్తాడు అధికారులే, వాళ్ళకి అడ్డమే పని ఇంత. కొందరు నాయకులు ఉన్నారు కాంగ్రెస్, వాళ్ళది అదే పని. నేను ఏడా లెటర్ ఇస్తాను, పోయి లెటర్ ఇచ్చేది. నేను లెటర్ ఇచ్చాను పోండి, లెటర్ ఇచ్చాను నేను. ఇలి ಎಲ್ಲಿದ್ರು ಬಿಲ ತಗೊಳ್ಳೇಬೇಕು, ಇಲಿ ಎಲ್ಲಿ ಬಂದ್ರು ಬಿಲ ತಗೊಳ್ಬೇಕು, ಯಾವ ಆಫೀಸಲ್ಲಿ ಬಂದು ನನ್ನ ಕೆಳಗೆ ಕೆಲಸ ಮಾಡ್ಲೇಬೇಕು. ಯಾಕೆ ತಾಲೂಕು ಪ್ರಜೆ ನಾನು, ಈ ತಾಲೂಕು ಸುಪ್ರೀಂ ನಾನು, ಯಾವ ಡಿಪಾರ್ಟ್ಮೆಂಟ್ ಯಾವ ಅಧಿಕಾರಿ ಬಂದ್ರೆ ಕೂಡ ನನ್ನ ಕೆಳಗೆ ಕೆಲಸ ಮಾಡಲೇಬೇಕು. ಅದಕ್ಕೆ ನಾನು ಯಾರಿಗೂ ಲೆಟರ್ ಕೊಡೋದು, ನಾನು ಕೊಡೋದು ನೀವು ಅಡ್ಡ ಹಾಕೋದು. ಒಂದಲ್ಲ ಒಂದ್ ದಿವಸ ನನಗೂ ಕಾಲ ಬರ್ತದೆ. ನಾನು ಅಡ್ಡಾಕ ರೀತಿ ಹಿಂಗಿರುತ್ತೆ ಅಂದ್ರೆ ನೀವು ಕೆಳಗಡೆ ಮುಟ್ ಮಾಡ್ಕೊಂಡು ಅಡ್ಡ ಹಾಕ್ತೀರಿ ನಂಗೆ. ಇವತ್ತು ನಾನು ಏನ್ ಅಡ್ಡ ಹಾಕ್ತಾ ಇದೀರಿ, ಅಧಿಕಾರಿ ಅಡ್ಡ ಹಾಕ್ತಾ ಇದೀರಿ, ಅಧಿಕಾರಿ ಸಪೋರ್ಟ್ ಮಾಡಿ, ಭ್ರಷ್ಟ ಅಧಿಕಾರಿ ಏನ್ ಸಪೋರ್ಟ್ ಮಾಡ್ತಾ ಇದೀರಿ, ನನಗೂ ಒಂದು ಕಾಲ ಬರ್ತದೆ, ಅದು ಹತ್ತಿರದಲ್ಲೇ ಬರ್ತದೆ. ಹತ್ತಿರದಲ್ಲಿ ಬಂದಾಗ ಕೆಳಗಡೆ ನೀವು ಮುಟ್ ನೋಡ್ಕೋಬೇಕು ಅಂತ ಕಾಟ ಕೊಡ್ತೀನಿ ನಾನು. ಇವತ್ತು ನಾನು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಯಾರ್ಯಾರು ತರಲೆ ಕೆಲಸ ಮಾಡ್ತಾ ಇದ್ರಿ, ಯಾರ್ಯಾರು ಕಾಲು ಎಳಿತಾ ಇದ್ರಿ, ಎಲ್ಲೆಲ್ಲಿ ಹೋಗಿ ಯಾರ್ಯಾರು ರೆಕಮೆಂಡ್ ಮಾಡ್ತಾರೆ, ಎಲ್ಲ ಸಮೃದ್ಧಿ ಮುಂದೆ ಗೊತ್ತಿದೆ. ಆದ್ರೆ ನಾನು ಮೂಕನಾಗಿದ್ದೀನಿ, ಸರಿ, ಮೂಕನಾಗಿದ್ದೀನಿ, ಮೂಕಪೇಕ್ಷನಾಗಿರ್ತೀನಿ. ಆದ್ರೂ ನನಗೂ ದೇವರು ಒಂದಲ್ಲ ಒಂದ್ ದಿವಸ ಸರ್ಕಾರ ಬರ್ತದೆ, ಆಗ ನಾನು ತೋರಿಸ್ತೀನಿ. అప్పుడు చూపిస్తా. ಇವತ್ತು ಯಾರ್ಯಾರು ಎಲ್ಲೆಲ್ಲಿ ನನ್ನ ಅನುದಾನ ಅಡ್ಡ ಹಾಕಿದಿರಿ, ಯಾವ ಯಾವ ಲೆಟರ್ ಹೋಗಿದೆ, ಯಾವ ಯಾವ ತಾಲೂಕು ಶಾಸಕರು ಮುಳಬಾಗಿಲು ತಾಲೂಕು ಇದಕ್ಕೆ ಲೆಟರ್ ಕೊಟ್ಟಿದ್ರಿ, ಭಗವಂತ ಒಬ್ರಿದ್ರೆ ನೋಡ್ತಾ ಇರ್ತಾನೆ. ಯಾಕೆ ಗೊತ್ತಾ? ಪ್ರಜಾಪ್ರಭುತ್ವ ನಾನು ಕೂಡ ಶಾಸಕನಾಗಿದ್ದೆ, ಕಳ್ಳ ಶಾಸಕ ನಾನು ಆಗಿಲ್ಲ, ಪ್ರಜಾಪ್ರಭುತ್ವದಿಂದಲೇ ಶಾಸಕನಾಗಿದ್ದೀನಿ ನಾನು. ಜನ ಮೆಚ್ಚ ಶಾಸಕ ಮಾಡಿದ್ದಾರೆ. ಆದ್ರೆ ಒಂದು ನನ್ನ ಕಣ್ಣಲ್ಲಿ ಬರ್ತಕ್ಕಂಥ ವಿಷಯ, ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ಜಾಯಮಾನ ಸಮೃದ್ಧಿದಿಲ್ಲ. ನನ್ನ ಹತ್ರ ಇರ್ಲಿ ಇಲ್ದೇ ಇರ್ಲಿ, ನಾನು ಓಪನ್ ಆಗಿ ಮಾತಾಡೋದು. ಇವತ್ತು ಅನುದಾನ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಂದಿರ್ತಕ್ಕಂಥ ಹಾಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಕಾಂಗ್ರೆಸ್ ಶಾಸಕ 100 ಕೋಟಿ, ನನಗೆ 10 ಕೋಟಿ. ನೀವೇ ಎಷ್ಟೋ ಮಾಡಿ, ಒಂದ್ 100 ರೂಪಾಯಿ, నాకు 10 ರೂಪಾಯಿ, 10 ರೂಪಾಯಿ ಎತ್ಕೊಂಡ್ಬಂದ್ರೆ ಯಾವ ಊರಿಗೆ ಎಲ್ಲಿ ರೋಡ್ ಹಾಕ್ಲಿ ನಾನು, ಯಾವ ಗುಂಡಿ ಮುಚ್ಚಲಿ ನಾನು? ಇವತ್ತು ನನಗೆ 10 ಕೋಟಿ ಕೊಟ್ಟಿದ್ದಾರೆ, ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. 25 ಮನೆ ಕೋಟಿ ಕೊಟ್ಟಿದ್ದಾರೆ. ಪಾಪ ಇವ್ರು ನಮ್ಮ ಕಾಂಟ್ರಾಕ್ಟರ್ ಎಲ್ಲ ತಾಳಿರ್ತಕ್ಕಂಥ ಅವ್ರ ಹೆಂಡತಿ ಒಡವೆ ಒಡವೆಟ್ಟಿದ್ದಾರೆ, ಕೆಲಸ ಮಾಡ್ತಾವ್ರೆ ನನ್ನ ಕಾಟ. ಇವತ್ತು ಕಾಂಟ್ರಾಕ್ಟ್ ಉಳಿದ್ರೆ ಮಾತ್ರ, ಅವ್ರು ಮಾತ್ರ ಉಳಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ವರ್ಷಕ್ಕೆ ಬಿಲ್ ಆಗ್ತದೆ ಪಾಪ. ಸೊ ದಯವಿಟ್ಟು ಮುಂದಿನ ದಿವಸ ಒಳ್ಳೆ ಸರ್ಕಾರ ನಡೆಸ್ತಕ್ಕಂಥ ದೇವರು ಸರ್ಕಾರ ಕೊಡ್ಲಿ, ಇಂಥ ಸರ್ಕಾರ ತೊಲಗಲಿ. ಆದಷ್ಟು ಬೇಗ ನಾವು ಗಡಿಭಾಗದಲ್ಲಿದ್ದೀವಿ, ಗಡಿಭಾಗದಲ್ಲಿದ್ದೀವಿ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.